DKShi ವಿರುದ್ಧದ ಪ್ರಪಗಾಂಡ ನಂಬರ್ 3 ಅಸಲಿಯತ್ತು. ಪ್ರಪಗಾಂಡ ನಂಬರ್ 3, DKShi ತಪ್ಪು ಮಾಡಿದ್ದಾರೆ, ಬೆಂಗಳೂರು ರಸ್ತೆಗಳು ಗುಂಡಿ ಬಿದ್ದಿವೆ, ಬಿಜೆಪಿ ಸರ್ಕಾರ ಇದ್ದಾಗ ಬೆಂಗಳೂರಿನ ರಸ್ತೆ ಹೇಮಾ ಮಾಲಿನಿ ಕೆನ್ನೆ ತರ ಇತ್ತು, ಬೆಂಗಳೂರಿನಲ್ಲಿ ಗುಂಡಿ ಬಿದ್ದಿರೋ ರಸ್ತೆಗಳು ಇರೋದೇ ಬಿಜೆಪಿ ಕಾಲದ ಟಾರ್ಗಳು. ಸಿಎಂ ಬೊಮ್ಮಾಯಿ ನಿರ್ಗಮನ ವೇಳೆಯಲ್ಲಿ ಬೆಂಗಳೂರು ರಸ್ತೆ ಡಾಂಬರೀಕರಣ ಟೆಂಡರ್ ಅಪ್ರೂವ್ ಮಾಡಿ ತಮಗೆ ಬೇಕಾದವರಿಗೆ ಟಾರ್ ಟೆಂಡರ್ ನೀಡಿದ್ದೇ ಬಿಜೆಪಿ. ಬಿಜೆಪಿ ಕಾಲದ ಕಾಂಟ್ರಾಕ್ಟರ್ಗಳು ಹಾಕಿರುವ ಟಾರ್ ಎಂದು ಹೋಗಿ ರಸ್ತೆಗಳಲ್ಲಿ ಗುಂಡಿ. ರಸ್ತೆ ಗುಂಡಿಯನ್ನ ಬಿಜೆಪಿ ವಿರುದ್ಧದ ರಾಜಕೀಯಕ್ಕೆ ಬಳಸಿದ DK Shivakumar ರಸ್ತೆ ಗುಂಡಿಗೆ ಬೊಮ್ಮಾಯಿ ಕಾರಣ ಎಂದು ಆರೋಪಿಸಿದ್ದೇ DKShi gentleman politics. BJP ಕಳಪೆ ಕಾಮಗಾರಿ ಪರ್ಸೆಂಟೇಜ್ ದಂಧೆಯ ಬೆಂಗಳೂರು ರಸ್ತೆ ಗುಂಡಿಗೆ ಕಾರಣ. ನವೆಂಬರ್ ಬಂದರೂ ನಿಲ್ಲದ ಮಳೆ, ಮಳೆಯಲ್ಲಿ ಡಾಂಬರೀಕರಣ ಅಸಾಧ್ಯ. ಬೆಂಗಳೂರು ಡಾಂಬರೀಕರಣಕ್ಕಾಗಿ ಮಳೆ ಸಂಪೂರ್ಣ ನಿಲ್ಲಲು ಕಾಯ್ತಿರುವಂತಹ DKShi. Very simple. DKShi ವಿರುದ್ಧದ ಪ್ರಪಗಾಂಡ 3 ಅಸಲಿಯತ್ತಂದ್ರೆ ನಂಬರ್ 3 ಹೇಳ್ತಿದ್ದೀನಿ. ಆಕ್ಚುಲಿ DKShi ತಪ್ಪು ಮಾಡಿದ್ದಾರೆ. ಅಯ್ಯೋ DKShi ಏನು ಮಾಡಿಲ್ಲ ರೀ, ರಸ್ತೆಗಳು ನೋಡ್ರಿ, ರಸ್ತೆಗಳಲ್ಲಿ ಗುಂಡಿಗಳಿದೆ, ಗುಂಡಿ ಮೇಲೆ ರಸ್ತೆ ಇದೆಯೋ ರಸ್ತೆ ಮೇಲೆ ಗುಂಡಿ ಇದೆಯೋ ಗೊತ್ತಾಗ್ತಾ ಇಲ್ಲ, ಗುಂಡಿ ಒಳಗೆ ರಸ್ತೆ ಇದೆ ಅಂತ ಮಾತಾಡ್ಕೊಂತಾರೆ. ಸೊ ಇದೆಲ್ಲ ಯಾವಾಗ ಆಗಿರೋದು ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಬೆಂಗಳೂರು ರಸ್ತೆ ಹೇಮಾ ಮಾಲಿನಿ ಕೆನ್ನೆ ತರ ಇತ್ತಾ ಅಂತ ಅಂದ್ರೆ ಎಲ್ಲೂ ಗುಂಡಿನೇ ಇರ್ಲಿಲ್ವ, ಎಲ್ಲೂ ಚುಚೂರು. ಹೇಮಾ ಮಾಲಿನಿ ಕೆನ್ನೆ ಸೂಪರ್ ಆಗಿದೆ, ಸಖತ್ತಾಗಿದೆ, ಸಖತ್ ನೈಸ್ ಆಗಿದೆ, ಎಲ್ಲೂ ಕೂಡ ಡಾಟ್ ಇಲ್ಲ. ಅದೇ ತರ ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ರಸ್ತೆಗಳಲ್ಲಿ ಏನ್ ಗುಂಡಿಗಳೇ ಇರ್ಲಿಲ್ವಾ? ಹೇಮಾ ಮಾಲಿನಿ ಕೆನ್ನೆ ತರ ಫುಲ್ಲು ಚೆನ್ನಾಗಿ ನೈಸಾಗಿ ಬೆಂಗಳೂರು ರಸ್ತೆ ಇತ್ತಾ? ಅಯ್ಯಬ್ಬ. ಸೊ ಬೆಂಗಳೂರಲ್ಲಿ ಗುಂಡಿ ಬಿದ್ರು ರಸ್ತೆಗಳಲ್ಲಿ ಇರದ ಬಿಜೆಪಿ ಕಾಲದ ಟಾರ್ಗಳು ಆಕ್ಚುಲಿ ಏನಿಲ್ಲ, ಸಿಂಪಲ್. ಈ ರಸ್ತೆ ಗುಂಡಿಗಳು ಮಾಡಬೇಕು, ಇದಕ್ಕೆ ಟೆಂಡರ್ನ ಸೈನ್ ಹಾಕಿ ಅಪ್ರೂವ್ ಮಾಡಿದ್ದು ಯಾರು? ಬಿಜೆಪಿ ಕಾಲದಲ್ಲಿ ಬೊಮ್ಮಾಯಿ ಅವರು. ಲಾಸ್ಟಿಗೆ ಅಪ್ರೂವ್ ಮಾಡಿದ್ರು ಬೊಮ್ಮಾಯಿ ಅವರು. ಸೊ ಅದು ಏನು ಅಪ್ರೂವ್ ಮಾಡಿದ್ರು, ಅವ್ರಿಗೆ ಬೇಕಾದವರಿಗೆ ಟೆಂಡರ್ನ ಕೊಟ್ಟರು. ಸೊ ಆ ಟೆಂಡರ್ ನೀಡಿದ್ದು ಬಿಜೆಪಿ ಅಂದ್ರೆ ಬೊಮ್ಮಾಯಿ ಕಾಲದಲ್ಲಿ. ಸೊ ಅಂದ್ರೆ ಬಿಜೆಪಿ ಕಾಲದಲ್ಲಿ ಕಾಂಟ್ರಾಕ್ಟರ್ಗಳು ಹಾಕಿರೋ ರಸ್ತೆಗಳು ಹಾಕಿದ್ರಲ್ಲ ಟಾರ್ ಎಲ್ಲ, ಅದೆಲ್ಲ ಎದ್ದು ಹೋಗಿತ್ತು. ರಸ್ತೆ ಗುಂಡಿಯನ್ನ ಬಿಜೆಪಿ ವಿರುದ್ಧದ ರಾಜಕೀಯಕ್ಕೆ ಬಳಸಿದ್ದು DK Shivakumar ಅಂತೆ ಅಂತೆಲ್ಲ ಮಾತಾಡ್ಕೊಂಡಿದ್ರು. ಆದ್ರೆ ರಸ್ತೆ ಗುಂಡಿಗೆ ಕಾರಣ ಎಂದು ಆರೋಪಿಸಿದ್ ಯಾರು ಗೊತ್ತಾ? ಎಲ್ಲರೂ ಆರೋಪ ಮಾಡಿದ್ರು, ಹೇ DKShi ಕಾರಣ, DKShi ಕಾರಣ, ರೋಡೆಲ್ಲ ಹಾಳಾಗಕ್ಕೆ DKShi ಕಾರಣ, ಎಲ್ಲಿ ಬೆಂಗಳೂರಲ್ಲಿ ನೋಡಿದ್ರು ರಸ್ತೆಗಳೇ ಇಲ್ಲ ರೀ, ರಸ್ತೆಗಳೆಲ್ಲ ಹಾಳಾಗಿದೆ, ಇದಕ್ಕೆ DKShi ಕಾರಣ ಅಂದ್ರು. ಆದರೆ ಇದಕ್ಕೆ ಮೂಲ ಕಾರಣ ಯಾರು ಅನ್ನೋದನ್ನ ಕಂಡು ಹಿಡಿದಿದ್ದೆ DKಶಿಯ ಜೆಂಟಲ್ ಮ್ಯಾನ್ ಪೊಲಿಟಿಕ್ಸ್ ಅಂತ. ಅಂದ್ರೆ ಹೇಗಾಯ್ತು ರಸ್ತೆ ಅಂತ DKShi ಅಲ್ಲರಿ ರಸ್ತೆ ಗುಂಡಿಗೆ ಕಾರಣ, ಇದು ಆಗಿರೋದು ಬಿಜೆಪಿ ಬೊಮ್ಮಾಯಿ ಸರ್ಕಾರ ಇರ್ಬೇಕಾದ್ರೆ ಟೆಂಡರ್ಗೆ ಸೈನ್ ಹಾಕಿರೋದು, ಅವರಿಗೆ ಬೇಕಾಗಿರೋರಿಗೆ ಟೆಂಡರಿಗೆ ಇವರು ಬೊಮ್ಮಾಯಿ ಅವರು ಸೈನ್ ಹಾಕೋರು. ನೆಕ್ಸ್ಟ್ ಬಂದಿರೋದು ಕಾಂಗ್ರೆಸ್ ಸರ್ಕಾರ, DK Shivakumar ಉಸ್ತುವಾರಿ ತಗೊಂಡ್ರು. DK Shivakumar road ಮಾಡಕ್ರಿ ಮಳೆ ಎಲ್ರಿ ನಿಲ್ತಾ ಇದೆ? ತಿಂಗಳಿಗೆ 10 ದಿನ ಮಳೆನೇ ಬರ್ತಾ ಇದ್ರೆ ಡಾಂಬರ್ ಹಾಕಿದಾಗ ರೋಡ್ಗಳು ನಿಲ್ಲುತ್ತಾ?
ರಸ್ತೆಗಳು ಮಾಡ್ಬೇಕಾದ್ರೆ ಮಳೆ ಜೋರಾಗಿ ಬಂದ್ರೆ ನಮ್ಮ ಬೆಂಗಳೂರೇ ಮಲೆನಾಡಾದಂಗೆ ಆಗಿರುತ್ತೆ. ತಿಂಗಳಲ್ಲಿ 10 ದಿನ 15 ದಿನ ಮಳೆ ಬರುತ್ತೆ. ಬೆಳಿಗ್ಗೆ ಮಳೆ ಸ್ಟಾರ್ಟ್ ಆದ್ರೆ ರಾತ್ರಿ ತನಕ ನಿಲ್ಲಲ್ಲ, ಇಲ್ಲ ಅಂದ್ರೆ ಬಂದು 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 ಹೋಗುತ್ತೆ. ಇಂಥ ಮಳೆಗಾಲದಲ್ಲಿ ರೋಡ್ ಮಾಡೋಕ್ಕಾಗುತ್ತಾ? ಟಾರ್ ಹಾಕಕ್ಕಾಗುತ್ತಾ? ನಿಲ್ಲುತ್ತಾ ಹೋಗ್ಲಿ? ಸೊ ಅದಕ್ಕೆ ಏನ್ ಮಾಡಿದ್ರು DKShi ಅವರು, ಮಳೆ ನಿಲ್ಲಿ ಆಮೇಲೆ ನೋಡೋಣ ಬೆಂಗಳೂರಲ್ಲಿ ಡಾಂಬರೀಕರಣ ಮಾಡೋಣ ಅಂತ ಹೇಳ್ಬಿಟ್ಟು ಮಳೆ ನಿಲ್ಲಕ್ಕೆ ಕಾಯ್ತಿದ್ದಾರೆ. ಈಗ ನವೆಂಬರು ಇನ್ನೇನು ನಿಲ್ಲುತ್ತೆ ಡಿಸೆಂಬರು, ಸೊ ಆಮೇಲೆ ಮಾಡೋಣ ಅಂತ ಕಾಯ್ತಾ ಇದ್ರೆ ಅದೇ ಟೈಮಿಗೆ ಶುರುವಾಯ್ತು ನೋಡಿ. ಅಬಾಬಾಬಾಬಾಬಾಬಾಬಾ, ರಸ್ತೆಗಳೆಲ್ಲ ಗುಂಡಿಗಳಾಗಿದೆ, ಎಲ್ಲೂ ರಸ್ತೆಗಳು ಸರಿ ಇಲ್ಲ, ಹಾಳಾಗಿದೆ, ಓಡಾಡಕ್ಕೆ ಕಷ್ಟ ಆಗ್ತಾ ಇದೆ. ಆ ರಸ್ತೆ ಗುಂಡಿಗಳಲ್ಲಿ ನಾವು ಬೈಕ್ ಓಡಿಸ್ಬೇಕು, ಕಾರ್ ಓಡಿಸ್ಬೇಕು, ನಮ್ಮನೆ ವೆಹಿಕಲ್ ಓಡಿಸ್ಬೇಕು ಅಂತ. ಸೊ ಇದಕ್ಕೆ ಕಾರಣ DK.